ವಿಡಿಯೋ ತುಂಬ ಸ್ಪೆಷಲ್. ಯಾಕೆಂದರೆ ಇಲ್ಲಿ ನಾನು ಪಿಗ್ಮೆಂಟೇಷನ್ ಎಷ್ಟೇ ವರ್ಷದಿಂದ ಬಂಗಿತ್ತು ಅದು ಹೋಗ್ತಿಲ್ಲ ಅನ್ನೋರಿಗೆ ರೆಮಿಡೀಸ್ ಮಾಡ್ತಿದ್ದೀವಿ. ಆ ನಿಟ್ಟಿನಲ್ಲಿ ಸನ್ಸ್ಕ್ರೀನು ಮಾಯಿಶ್ಚರೈಸರ್ ಬೇಕೇ ಬೇಕಲ್ಲ. ಹೋಮ್ ಮೇಡ್ ಸನ್ಸ್ಕ್ರೀನ್ ಮಾಯಿಶ್ಚರೈಸರ್ ನೋಡಿ, ಒಂದು ಚೂರು ಕೆಮಿಕಲ್ ಇಲ್ಲ, 1 ಗ್ರಾಮ್ ಝೀರೋ ಕೆಮಿಕಲ್. ಸೊ ಈ ಅದ್ಭುತವಾದ ಮಾಯಿಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಲೋಷನ್ನ ಯಾವ ರೀತಿ ಮಾಡಿದೆ ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ತಿರೋರು ಅಥವಾ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿರೋರಿಗೆ ಅದೇ ಥರ ಕನ್ಸಿಸ್ಟೆನ್ಸಿ ಇರಬೇಕು ಅಂದರೆ ಕೆಲವೊಂದು ಲೇಪನಗಳು ತುಂಬ ಮುಖ್ಯ. ಈಗಾಗಲೇ ಇಂಟ್ರಡಕ್ಷನಲ್ಲಿ ನಾನು ಹೇಳಿದ್ದೀನಿ ಏನು ಅಂತ. Home made sunscreen, home made moisturiser, ಇದನ್ನು ವೆರೈಟಿ ಆಫ್ ಮಾಯಿಶ್ಚರೈಸರ್ ನನ್ನ ಹತ್ರ ಇದೆ. ನನ್ನ ಹತ್ರ ಸೌತೆಕಾಯಿ ಮಾಡಿದ್ದೀನಿ, ಬೀಟ್ರೂಟ್ ಮಾಡಿದ್ದೀನಿ, ಆಲೂಗೆಡ್ಡೆದು ಮಾಡಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಯಾಕೆಂದರೆ ನನಗೆ ನಮ್ಮ ಆತ್ಮೀಯರಾದ ಹೆಬ್ಬಾರ್ ಮ್ಯಾಮ್ ನೆನ್ನೆ ಒಂದು ಕಮೆಂಟ್ ಹಾಕಿದರು, ಲೇಡೀಸ್ಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ಗೆ ವೀಡಿಯೋ ಮಾಡಿ ಅಂತ. ಡೆಫಿನೆಟಾಗಿ ಸಂಜೆ ಆ ವೀಡಿಯೋ ಬರುತ್ತೆ, ಯಾರೂ ಮಿಸ್ ಮಾಡಬೇಡಿ. ಯಾಕೆ ಅಂದರೆ ಅದಕ್ಕೊಂದು ಅದ್ಭುತವಾದ ಚಟ್ನಿ ತೋರಿಸ್ತಾ ಇದ್ದೀನಿ. ತೆಂಗಿನಕಾಯಿ ಚಟ್ನಿ, ಪುದೀನ ಚಟ್ನಿ, ಆ ಥರ ಚಟ್ನಿ ಅಲ್ವೇ ಅಲ್ಲ ಅದು. ಇರ್ರೆಗ್ಯುಲರ್ ಪೀರಿಯಡ್ಸ್ಗೆ ಅಂತಲೇ ಒಂದು ಸ್ಪೆಷಲ್ಲಾಗಿರೋ ಒಂದು ಇಂಗ್ರೀಡಿಯೆಂಟ್ ಹಾಕಿ ಒಂದು ಚಟ್ನಿ ಮಾಡ್ತಿದ್ದೀವಿ. ಅದು ಸತತವಾಗಿ ತಿಂತಾ ಬಂದರೆ ನಿಮ್ಮ ಇರ್ರೆಗ್ಯುಲರ್ ಪೀರಿಯಡ್ಸು ಅಷ್ಟೇ ರೆಗ್ಯುಲರ್ ಆಗುತ್ತೆ. ಇದು ನಾನು ಮಾಡಿದ ಚಟ್ನಿ ಅಲ್ಲ, ಹಿಂದಿನ ಕಾಲದಿಂದ. ಅದರಲ್ಲಿ ನೀವು ನೋಡಿ ಆಮೇಲೆ ನೀವೇ ಹೇಳ್ತೀರಾ, ಅಯ್ಯೋ ಇದು ನಮ್ಮ ಅಜ್ಜಿ ಕಾಲದಲ್ಲಿ ಮಾಡ್ತಿದ್ರಲ್ಲ ಈ ಚಟ್ನಿ. ಯಾಕಂದರೆ ಅದು ತೆಂಗಿನಕಾಯಿ, ಕಡಲೆಕಾಯಿ ಮತ್ತು ಹುರ್ಗಡ್ಲೆ, not that format idli dosa chutney ಅಲ್ಲ ಅದು, ಓಕೆನಾ? ಹೆಬ್ಬಾರ್ ಮ್ಯಾಮ್ದು ಒಂದು ರಿಕ್ವೆಸ್ಟ್ ಇತ್ತು, ಅದನ್ನು ಡೆಫಿನೆಟಾಗಿ ಇವತ್ತು ಸಂಜೆ ಅಥವಾ ನಾಳೆ ವೀಡಿಯೋಲಿ ಡೆಫಿನೆಟಾಗಿ ಬಂದೇ ಬರುತ್ತೆ, ಓಕೆನಾ? ಅದನ್ನು ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಇವತ್ತಿನ ವೀಡಿಯೋ ಮಾಯಿಶ್ಚರೈಸರ್ ಸನ್ಸ್ಕ್ರೀನ್. ಯಾಕೆ ಅಂದರೆ ಹೊರಗಡೆ ನಮಗೆ ಕೆಮಿಕಲ್ ಸಿಗುತ್ತೆ, ಕೆಮಿಕಲ್ ಹಾಕಿ ಅವ್ರು ಇಟ್ಟಿರ್ತಾರೆ. ಕೆಮಿಕಲ್ಸ್ ಬೇಸ್ಡ್ ಸನ್ಸ್ಕ್ರೀನ್ಗೆ ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಅದರಿಂದ ನೋಡ್ಬೋದಲ್ಲ, ಇವಾಗ date of manufacturing, date of ending ಅಂತ ಇರುತ್ತೆ. ಅಂದರೆ ಅದು ಶುರು ಮಾಡಿರುವಾಗ ಮತ್ತು ಅದು ಎಂಡ್ ಆಗೋಕ್ಕೆ ಮಧ್ಯೆ ಒಂದಷ್ಟು ಮಂತ್ಸ್ ಕೊಟ್ಟಿರ್ತಾರೆ. ಯಾಕೆ ಆ ಟೈಮಲ್ಲಿ ಅದು ಏನೂ ಆಗಿರಬಾರ್ದು, ಬೂಸ್ಟ್ ಬರಬಾರ್ದು, ಏನು ಹುಳ ಬೀಳಬಾರ್ದು ಅಂದರೆ ಪ್ರಿಸರ್ವೇಟಿವ್ ಹಾಕಿಟ್ಟಿರ್ತಾರೆ. ಅದೇ ಥರ ಆ ಪ್ರಿಸರ್ವೇಟಿವೇ ನಮ್ಮ ಮುಖನ ಹಾಳು ಮಾಡ್ತಿರೋದು. ಸೊ ಇವಾಗ ಉಪ್ಪಿನಕಾಯಿ ಎಲ್ಲ ತೊಗೊಂಡಾಗ ಹಿಂದಿನ ಕಾಲದಲ್ಲಿ ಏನಾಗ್ತಿದ್ರು ಪ್ರಿಸರ್ವೇಟಿವು? ಎಣ್ಣೆ, ಒಳ್ಳೆ ಎಣ್ಣೆ, ಕಡಲೆಕಾಯಿ ಎಣ್ಣೆ ಹಾಕೋರು, ಅದೇ ಪ್ರಿಸರ್ವೇಟಿವ್. ಉಪ್ಪು ಹಾಕೋರು ಅಲ್ವಾ? ಈಗ ಅದೇ ಕೆಮಿಕಲ್ ಪ್ಲೇಸ್ ಪ್ರಿಸರ್ವೇಟಿವ್ ಹಾಕ್ತಾರೆ ಎಲ್ಲದಕ್ಕೂ ಅಷ್ಟೇ, ತಿನ್ನೋದ್ರಿಂದ ಹಿಡಿದು ಮುಖದ ಲೇಪನವರೆಗೂ. ಯಾಕಂದರೆ ಅವ್ರು ಬಿಸ್ನೆಸ್ ಮಾಡಬೇಕು, ನಾನು ಬಿಸ್ನೆಸ್ ಮಾಡೋಕ್ಕೆ ಕೂತಿಲ್ಲ ಇಲ್ಲ ನಾವು ಅಲ್ವಾ? ಸೊ ಇದನ್ನು ನೀವು ಒಂದು 15 ಡೇಸ್ ಒನ್ಸು ಚೇಂಜ್ ಮಾಡ್ಬೋದು, ಅಪ್ಪಪ್ಪ ಅಂದರೆ 20 ದಿನ, ಓಕೆ? ಯಾವ ರೀತಿ ಮಾಡಿದೆ ಈ ಲೇಪನ ನೋಡಿ, ಯಾವ ರೀತಿ ಇದೆ ಕಲರ್ ನೋಡಿಬಿಡಿ.
ಇದು ನಮ್ಮ ಮಾಯಿಶ್ಚರೈಸರ್, ಇದು sunscreen. No chemical, zero chemical moisturiser ಹಾಗೆ sunscreen. So welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಯಾವ ರೀತಿ ಮಾಡಿದೆ ಅಂತ ಒಂದ್ಸಲ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸುಮಾರು ಜನ ನನಗೆ ಮಾಯಿಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ದು ಕೇಳ್ತಾಯಿದ್ರು. ಸೊ ಆ ನಿಟ್ಟಿನಲ್ಲಿ ನೋಡಿ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಇವಾಗ ಫಸ್ಟು ಸನ್ಸ್ಕ್ರೀನ್ ಮಾಡ್ಕೊಳ್ತೀನಿ. ಓಕೆ ನೋಡಿ, ಕೆಲವೊಂದು ಚಿಕ್ಕ ಚಿಕ್ಕ ಟಿಪ್ಸ್ ಇದೆ, ಅದನ್ನು ಟ್ರಿಕ್ಸ್ ಆದರೂ ಅಂದ್ಕೊಳ್ಳಿ. ಇವಾಗ ಸನ್ಸ್ಕ್ರೀನ್ ತುಂಬ ಮುಖ್ಯ ಪಿಗ್ಮೆಂಟೇಷನ್ ಇರೋರಿಗೆ ಅಲ್ವಾ? ನ್ಯಾಚುರಲಾಗಿ ಸನ್ಸ್ಕ್ರೀನ್ ತುಂಬ ಮುಖ್ಯ ಪ್ರತಿಯೊಂದು ಸ್ಕಿನ್ನು. ಎಸ್ಪೆಷಲಿ ನಾನು ಪಿಗ್ಮೆಂಟೇಷನ್ ವಾಸಿ ಆಗ್ತಿರೋರಿಗೆ ಯಾಕೆ ಈ ಹೊರ್ಗಡೆ ಇರೋ ಸನ್ಸ್ಕ್ರೀನ್ ತೊಗೊಳ್ಬೇಡ್ರಿ ಅಂತ ಹೇಳಿದಾಗ, ಹೊರ್ಗಡೆ ಸಿಗೋ ಪ್ರತಿಯೊಂದು ಪದಾರ್ಥದಲ್ಲೂ ಪ್ರಿಸರ್ವೇಟಿವ್ ಆ್ಯಡ್ ಮಾಡಿರ್ತಾರೆ. ಅವ್ರು ಒಂದೇ ಎರಡು ದಿನ ಬಿಸ್ನೆಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಲಾಸ್ ಆಗುತ್ತೆ ಅಲ್ವಾ? ಆ ನಿಟ್ಟಿನಲ್ಲಿ ಅವರು ಫ್ರೆಶ್ ಆಗಂತೂ ಪ್ರಿಪೇರ್ ಮಾಡಲ್ಲ, ಪ್ರಿಸರ್ವೇಟಿವ್ ಹಾಕಿರ್ತಾರೆ. So home made sunscreen is the best. ಇಲ್ಲಿ ನಾನು ಎಷ್ಟು ತೊಗೊಂಡೆ, ಒಂದು ಚಮಚದಷ್ಟು ಆಯಿತಾ. ನೀವು ಬೇಕಾದ್ರೆ ಇದನ್ನು ಒಂದು ತಿಂಗಳವರೆಗೂ ಮಾಡಿಟ್ಕೊಳ್ಬೋದು, ತೊಂದರೆ ಇಲ್ಲ. ಇದಕ್ಕೆ ನಾನು ವರ್ಜಿನ್ ಕೊಕೊನಟ್ ಆಯಿಲ್ ಆದರೂ ಪರವಾಗಿಲ್ಲ, ಎಲ್ಲರ ಮನೇಲೂ ವರ್ಜಿನ್ನು ಗಾಣದ ಎಣ್ಣೆ ಇರಲ್ಲ ಅಂತ ಗೊತ್ತು. ಸೊ ಒಂದು ಚಮಚಕ್ಕೆ 1 or 2 drops ಕೊಬ್ಬರಿ ಎಣ್ಣೆ. ನೋಡಿ ಇವಾಗ ಮತ್ತೆ ಹೇಳ್ತಿದ್ದೀನಿ. ಇವಾಗ ನೋಡಿ ಅಲೋವೆರಾ ಜೆಲ್ ಯಾವ ಕಲರ್ ಇದೆ ನೋಡಿದ್ರಿ ಅಲ್ಲ, ಇದು ಎರಡು ಸೇರಿ ಇವಾಗ ಅಲೋವೆರಾ ಜೆಲ್ ಈ ಕಲರ್ ಇದೆ ಅಲ್ವಾ. ಇವಾಗ ಇದು ಹಾಲು ಕಲರ್ ಇಲ್ಲ, ವೈಟ್ ಇಲ್ಲ, ಇದು ಟ್ರಾನ್ಸ್ಪರೆಂಟ್ ಇದೆ. ಇದು ನಿಮಗೆ ವೈಟ್ ಕಲರ್ ಬರಬೇಕು ಆಯಿತಾ. ಅಲ್ಲಿವರೆಗೂ ಬೀಟ್ ಮಾಡಬೇಕಾಗತ್ತೆ. ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ, ಕಂಪ್ಲೀಟ್ ವೈಟ್ ಕಲರ್ ಬರಬೇಕು. ಮತ್ತು ನಾನು ನಿಮಗೆ ಹೇಳ್ತೀನಿ ನೆಕ್ಸ್ಟು ಏನು ಹಾಕ್ತಾರೆ ಅವರು, ನಾವು ನಿಮಗೆ ಬೇಕಾದರೆ ನಿಮ್ಮ ಪರ್ಸ್ನಲ್ ಚಾಯ್ಸ್, ನಿಮಗೆ ಬೇಕಿದ್ರೆ ಹಾಕ್ಕೊಳ್ಳಿ ಆಯಿತಾ. ಇವತ್ತು sunscreen, home made sunscreen, home made moisturiser ಎರಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇದು ಪಿಗ್ಮೆಂಟೇಷನ್ ಇರೋರು ದಯವಿಟ್ಟು ಮಾಡಿಟ್ಕೊಳ್ಳಿ. ಯಾರ್ಯಾರು ಪಿಗ್ಮೆಂಟೇಷನ್ ವಾಸಿ ಮಾಡಿದ್ದಾರೆ, ಮಾಡ್ಕೊಳ್ತಿದ್ದಾರೆ, ಮಾಡ್ಕೊಂಡಿದ್ದಾರೆ ಅಂಥವ್ರಿಗೆಲ್ಲ ಇದು ನೆಸೆಸಿಟಿ ಇದೆ. ಯಾವ ಕಲರ್ ಇತ್ತು ನಿಮಗೆ ನೋಡಿ, ಈ ಕಲರ್ ಇತ್ತು. ಈಗ ನೋಡಿ 2ರಿಂದ 3 ನಿಮಿಷ ಚೆನ್ನಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಕಲರ್ ಚೇಂಜ್ ಆಗಬೇಕು. ಟೋಟಲಾಗಿ 5 ನಿಮಿಷ ಮಾಯಿಶ್ಚರೈಸರ್ ಮಾಡೋಕ್ಕೆ, 5 ನಿಮಿಷ ಸನ್ಸ್ಕ್ರೀನ್ ಮಾಡೋದಕ್ಕೆ. ಓಕೆ, ರೆಡಿ ಆಯಿತಾ? ಈಗ ಇದಕ್ಕೆ ಒಂದು ಡ್ರಾಪ್ ಅಥವಾ 2 ಡ್ರಾಪ್ ಗ್ಲಿಸರಿನ್ ಆ್ಯಡ್ ಮಾಡ್ತಾಯಿದ್ದೀನಿ. ಓಕೆ, 1 or 2 drops ಅಷ್ಟೆ ಗ್ಲಿಸರಿನ್ ಆಯಿತಾ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಡ್ತೀನಿ. ಗ್ಲಿಸರೀನು, ಕೊಬ್ಬರಿ ಎಣ್ಣೆ, ಅಲೋವೆರಾ ಜೆಲ್. ನಾನು ಸ್ಟಾರ್ಟಿಂಗ್ ನಿಮಗೆ ಅಲೋವೆರಾ ಜೆಲ್ ತೋರಿಸಿದಾಗ ಯಾವ ರೀತಿ ಇತ್ತು ಹೇಳಿ ನೋಡಿ, ನೋಡಿದ್ರೆ ಡಿಫ್ರೆನ್ಸು. ಈಗ ಈ ಥರ ಒಂದು ಪುಟ್ಟ ಡಬ್ಬಿಲಿ ಹಾಕಿಟ್ಕೊಂಬಿಡಿ, ನಿಮ್ಗೆ ಎಷ್ಟು ದಿನ ಬೇಕಾದರೂ ಬರುತ್ತೆ. ನೀಟಾಗಿ ಹಾಕ್ಕೊಂಡ್ಬಿಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ನಮ್ಮ home made moisturiser, home made sunscreen. ಆಯಿತಾ? ಈಗ ಮಾಯಿಶ್ಚರೈಸರ್ ಮಾಡ್ತೀನಿ. ಇವಾಗ ಹಿಮ ನಮಗೆ ಕೆಮಿಕಲ್ ಏನು ಆ್ಯಡ್ ಮಾಡ್ತಾರೆ ಅನ್ನೋರಿಗೆ ಜಿಂಕ್ ಆಕ್ಸೈಡ್ ಆ್ಯಡ್ ಮಾಡ್ತಾರೆ ಪ್ರಿಸರ್ವೇಟಿವ್ ಆಗಿ. ನಿಮ್ಮ ಪರ್ಸ್ನಲ್ ಚಾಯ್ಸ್. ನಾ ಹೇಗೆ ಕೊಬ್ಬರಿ ಎಣ್ಣೆ ಇದೆಲ್ಲ ಹಾಕೋದು ಆ ಟೈಮಲ್ಲಿ ನೀವು ಜಿಂಕ್ ಆಕ್ಸೈಡ್ ಹಾಕ್ಕೊಂಡು ಬೀಟ್ ಮಾಡಿ ಎತ್ತಿಟ್ಕೊಳ್ಬೋದು. This is no chemical. ನನ್ನ ಚಾನಲಲ್ಲಿ ಯಾವುದೂ ಕೆಮಿಕಲ್ ನಾನು ಬಳಸಲ್ಲ, ನನ್ನ ಪ್ರಾಡಕ್ಟ್ಸ್ ಆಗಿರ್ಬೋದು, ಆಯಿತಾ? ಸೊ 1 ಡಾಟ್ ಗ್ರಾಮಷ್ಟು ಕೆಮಿಕಲ್ ಇಲ್ದಿರ ಸನ್ಸ್ಕ್ರೀನ್ ರೆಡಿಯಾಗಿದೆ. ಈಗ ನೆಕ್ಸ್ಟು ನಿಮಗೆಲ್ಲ ಮಾಯಿಶ್ಚರೈಸರ್ ಹೇಳ್ಕೊಡ್ತೀನಿ. ಇವತ್ತಿನ ಮಾಯಿಶ್ಚರೈಸರ್ ತುಂಬ ಸ್ಪೆಷಲ್, ಅದೇನು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇನ್ನೊಂದು ಬೌಲ್ ತೊಗೊಂಡಿದ್ದೀನಿ. ಬೀಟ್ರೂಟ್ ಸಿಪ್ಪೆ ತೆಗ್ದಿಲ್ಲ, ತೊಂದರೆ ಇಲ್ಲ, ಎಳೆ ಸಿಪ್ಪೆ ಇದು. ಸ್ವಲ್ಪ ಫ್ರೆಶ್ ಆಗಿರೋದೇ ತೊಗೊಳ್ಳಿ, ಆಯಿತಾ? ನಾರ್ಮಲ್ ಮಾಯಿಶ್ಚರೈಸರ್ಗಿನ ಫ್ರೆಂಡ್ಸ್ ನೋಡಿ, ಈ ಒಂದು ಬೌಲ್ ತೊಗೊಳ್ತೀನಿ. ಅದಕ್ಕೆ ಅಲೋವೆರಾ ಜೆಲ್ ಹಾಕ್ಕೊಂಡೆ. ಚೆನ್ನಾಗಿ ಇದನ್ನು ಒಂದು ಸಲ ಬೀಟ್ ಮಾಡ್ಕೊಳ್ತೀನಿ. ಆಮೇಲೆ ಫ್ರೆಂಡ್ಸ್ ನೋಡಿ, ಒಂದು 2 ನಿಮಿಷ ಬೀಟ್ ಮಾಡೋದ್ರಿಂದ ನಮಗೆ ಲೈಟ್ ಆಗುತ್ತೆ ಕಲರು. ನೋಡಿ, ಸ್ಟಾರ್ಟಿಂಗಲ್ಲಿ ಈ ಥರ ಇರುತ್ತೆ ಅಲ್ವಾ, ಒಂದೆರಡು ನಿಮಿಷ ಬೀಟ್ ಮಾಡಿಕೊಂಡು ಈ ಥರ ಆಗುತ್ತೆ. ಈಗ ನಾನು ಇದಕ್ಕೆ ಮಾಯಿಶ್ಚರೈಸರ್ ಮಾಡ್ತಾಯಿದ್ದೀನಿ. ನಾನು ಬೀಟ್ರೂಟ್ ಯೂಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ B9 ಯಥೇಚ್ಛವಾಗಿದೆ ನಮ್ಮ ಬೀಟ್ರೂಟಲ್ಲಿ, ಆಯಿತಾ? ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಪ್ಲೇನ್ ಬೇಕಾದರೂ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ.
ನೋಡಿ, ಇದಕ್ಕೆ ಪ್ರಿಸರ್ವೇಟಿವ್ ಆಗಿ ನಾನು ಒಂದೇ ಒಂದು ಡ್ರಾಪು ಗ್ಲಿಸರಿನ್ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ನಾನು ಬೀಟ್ರೂಟ್ ಹಾಕಿದ್ದೀನಿ. ಬೀಟ್ರೂಟಲ್ಲಿ B9 ಇದೆ ಎನ್ಸೈಮು. ಪಿಗ್ಮೆಂಟೇಷನ್ಗೆ ರಾಮಬಾಣ ಅಂತ ಈಗಾಗಲೇ ನಾನು ವೀಡಿಯೋ ಮಾಡಿದ್ದೀನಿ ಬೀಟ್ರೂಟ್ ಬಗ್ಗೆ. ಓಕೆ, ಇದನ್ನು ಈ ಥರ ಒಂದು ಚಿಕ್ಕ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಎಷ್ಟು ದಿನ ಬೇಕಾದರೂ ಬರುತ್ತೆ. ಇಲ್ಲಿ ನಾನು ಬಳಸಿರೋದು ಬೀಟ್ರೂಟ್ ರಸ. ನೀವು ಬೀಟ್ರೂಟ್ ಜಾಗದಲ್ಲಿ ಕ್ಯಾರೆಟ್ ಸಹ ಯೂಸ್ ಮಾಡ್ಬೋದು. ಓಕೆ, ನಮಗೆ ನಾವು ಯಾವುದೇ ಮಾಯ್ಶ್ಚರೈಸರ್ ಹಾಕಬೇಕಾದ್ರೆ ನಮಗೆ ಪಿಗ್ಮೆಂಟೇಷನ್ ಇತ್ತು ಅಂದರೆ ಬೀಟ್ರೂಟ್ ಯೂಸ್ ಮಾಡ್ತೀವಿ, ಆಲೂಗೆಡ್ಡೆದು ಯೂಸ್ ಮಾಡ್ತೀವಿ. ಅದೇ ನಮಗೆ ಫೇರ್ನೆಸ್ ಬೇಕು ಅಂದಾಗ ಕ್ಯಾರೆಟ್ ಯೂಸ್ ಮಾಡ್ತೀವಿ. ಆಯಿತಾ? ನಿಮಗೇನು ಬೇಡ ಫ್ಲೇವರ್ಡು ಅಂತಂದಾಗ ನೀವು ಸೌತೆಕಾಯಿ ರಸನ ಯೂಸ್ ಮಾಡ್ಬೋದು. ನೋಡಿ, ಸೊ ನಮ್ಮ ಹೋಮ್ ಮೇಡ್ ಸನ್ಸ್ಕ್ರೀನ್ ಮತ್ತು ಹೋಮ್ ಮೇಡ್ ಮಾಯ್ಶ್ಚರೈಸರ್ ಪಿಗ್ಮೆಂಟೇಷನ್ ಅವ್ರಿಗೆ ಸ್ಪೆಷಲ್ಲಾಗಿ ರೆಡಿಯಾಗಿ ಬನ್ನಿ ಇವತ್ತಿನ ವೀಡಿಯೋ ಇದ್ರಲ್ಲ. ಫಸ್ಟ್ ಯಾವ ರೀತಿ ಇದನ್ನು ಅಪ್ಲೈ ಮಾಡಬೇಕು? ನೀವು ಡೈಲಿ ನಿಮ್ಮ ರೂಟೀನ್ ಇರುತ್ತೆ ಅಲ್ವಾ, ಎಲ್ಲ ಮುಗಿಸ್ಬಿಟ್ಟು ಮುಖ ಎಲ್ಲ ಪಿಂಕ್ ಪಿಂಕ್ ಆಗುತ್ತಾ ಹೇಮಾ? ಡೆಫಿನೆಟಾಗಿಲ್ಲ. ಎಷ್ಟು ಬೇಕೋ ಧಾರಾಳವಾಗಿ ಹಚ್ಕೊಳ್ಳಿ. ಗ್ಲೋ ನೋಡಿ ಹೆಂಗಿದೆ. ಕತ್ತು, ಕೈ, ಕಾಲು, ಬೆನ್ನು. 2 to 3 ಮಿನಿಟ್ಸಲ್ಲಿ ನೀಟಾಗಿ ಅದು ಡ್ರೈ ಆಗುತ್ತೆ. ಓಕೆನಾ? ಇದಾದಮೇಲೆ ಒಂದು 5-10 ನಿಮಿಷ ಬಿಟ್ಟು ಮಾಯ್ಶ್ಚರೈಸರ್ ಆದಮೇಲೆ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಬೋದು ನೀವು. ನೋಡಿ, ಓಕೆ, ಇದಕ್ಕೆ ನೀವು ಬೇಕು ಅಂದರೆ ಜಿಂಕ್ ಆಕ್ಸೈಡ್ ಹಾಕ್ಕೊಳ್ಳಿ, ಅದು ಆಪ್ಷನಲ್. ಇದು ನಮ್ಮ ಮಾಯ್ಶ್ಚರೈಸರು ಆದಮೇಲೆ ನಮ್ಮ ಸನ್ಸ್ಕ್ರೀನ್ ಲೋಷನ್. ಇದು ಜಿಂಕ್ ಆಕ್ಸೈಡ್ ಅಂತ ಕೆಮಿಕಲ್ ಯೂಸ್ ಮಾಡ್ತಾರೆ ಸನ್ಸ್ಕ್ರೀನ್ಗೆ, ಯಾಕೆಂದರೆ ಅದು ಇರಬೇಕಲ್ಲ ಡ್ಯೂರೇಷನ್ಗೆ. ಓಕೆ, ಕೊಬ್ಬರಿ ಎಣ್ಣೆ 1 ಡ್ರಾಪ್ ಅಂದೆ, ಗ್ಲಿಸರಿನ್ 1 ಡ್ರಾಪ್ ಅಂದೆ. ಬೀಟ್ರೂಟ್ ರಸ ನಿಮ್ಗೆ ಇಷ್ಟ ಇಲ್ಲ, ಈ ಕಲರ್ ನಿಮಗೆ ಬೇಡ ಮಾಯ್ಶ್ಚರೈಸರ್ ಅನ್ನೋ ಪಕ್ಷದಲ್ಲಿ ಸೌತೆಕಾಯಿ ಜ್ಯೂಸನ್ನ ಆ್ಯಡ್ ಮಾಡ್ಕೊಳ್ಳಿ, ಆಲೂಗೆಡ್ಡೆನ ಆ್ಯಡ್ ಮಾಡ್ಕೊಳ್ಳಿ ಜ್ಯೂಸನ್ನ, ಒಳ್ಳೆ ಆಲೂಗೆಡ್ಡೆ ನೋಡಿಕೊಂಡು. ಓಕೆ.
ಇದೇ ನೀವು ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಕೇಳಿದ್ರೆ ಕ್ಯಾರೆಟ್ ಜ್ಯೂಸ್ನ ಆ್ಯಡ್ ಮಾಡ್ಕೊಳ್ಳಿ. ಇನ್ನೊಂದು ಸ್ಯಾಫ್ರನ್ ಕೇಸರಿದು ಒಂದು ಇದು ಬರುತ್ತೆ ಲೇಪನ, ಸ್ಕಿನ್ ವೈಟ್ನಿಂಗ್ ಲೇಪನ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸಲ್ಲಿ ಬರುತ್ತೆ. ನನ್ನ ಮುಖ ಎಲ್ಲೂ ಕೆಂಪಗಾಗಿಲ್ಲ ಅಲ್ವಾ? ಸೊ ಇದನ್ನು ಹಾಕ್ಕೊಂಡು ಒಂದು 10 ನಿಮಿಷ ಬಿಟ್ಟು ನೀವು ಧಾರಾಳವಾಗಿ ಹೊರಗಡೆ ಹೋಗ್ಬೋದು. ಹೊರಗಡೆಯಿಂದ ಬಂದಿದ ತಕ್ಷಣ ಮುಖನ ಚೆನ್ನಾಗಿ ವಾಶ್ ಮಾಡಿ, ಹಾಲಲ್ಲಿ ವೈಪ್ ಮಾಡಿಬಿಟ್ಟು, ಆದರೆ ಸ್ವಲ್ಪ ಐಸ್ ಕ್ಯೂಬ್ಸ್ ರಬ್ ಮಾಡಿ ನಮ್ಮ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಓಕೆ, ಇವತ್ತಿನ ಈ ಅದ್ಭುತವಾದ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು ನಮ್ಮ ಸನ್ಸ್ಕ್ರೀನ್ ಮತ್ತು ಮಾಯ್ಶ್ಚರೈಸರ್. ಓಕೆ, ಝೀರೋ ಕೆಮಿಕಲ್ಸ್, ಮತ್ತೆ ಹೇಳ್ತಿದ್ದೀನಿ ಝೀರೋ ಕೆಮಿಕಲ್ಸ್. ಈ ಚಾನಲಲ್ಲಿ ಯಾವುದೂ ಕೆಮಿಕಲ್ ಬಳಕೆ ಆಗಲ್ಲ. ನಿಮಗೆ ಬೇಕಿದ್ದರೆ ಜಿಂಕ್ ಆಕ್ಸೈಡ್ ಹಾಕಿ. ಓಕೆ, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಇನ್ನೇನಾದ್ರು ಡೌಟ್ಸ್ ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ ಹೋಗ್ಬರಲ್ಲ.